ನಮಸ್ಕಾರ ಎಲ್ಲ ಸ್ನೇಹಿತರೆ, ಪ್ರಿಯ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಚಾರ ಏನಪ್ಪ ಅಂದರೆ, ಮತ್ ಮಹಿಳಾ ಮತ್ತು ಮಕ್ಕಳ ಆಯೋಗದ ಅಧ್ಯಕ್ಷರು, ರಾಜ್ಯ ಅಧ್ಯಕ್ಷರು ನಮ್ಮ ನಾಗಲಕ್ಷ್ಮಿ ಚೌಧರಿ, ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಮೇಡಮ್ ಅವರು ಏನು ದಕ್ಷಿಣ ಕನ್ನಡ ಜಿಲ್ಲೆಗೆ ಒಂದು ಪತ್ರ ಬರೆದಿರ್ತಾರೆ, ಲೆಟ್ರ್ ಕೊಡ್ತಿರ್ತಾರೆ, ಲೆಟ್ರ್ ಕೊಟ್ಟಿರ್ತಾರೆ. ಏನು ದಕ್ಷಿಣ ಕನ್ನಡ ಜಿಲ್ಲೆ ಅಧೀಕ್ಷಕರಿಗೆ, ಪೊಲೀಸ್ ಅಧೀಕ್ಷಕರಿಗೆ ಪತ್ರ ಬರೆದಿರ್ತಾರೆ. ನನಗೆ ಏಳು ದಿನದ ಒಳಗಡೆ ಆಗಿ ಏನು ಸೌಜನ್ಯ ಕೇಸ್ ಇದೆಯಲ್ಲ, ಇದ್ರ ಬಗ್ಗೆ ಏಳು ದಿನದ ಒಳಗಡೆ ಆಗಿ ಹದಿನಾಲ್ಕನೇ ತಾರೀಕು ಅವರಿಗೆ ಪತ್ರ ಬರೆದಿರ್ತಾರೆ. ಹದಿನಾಲ್ಕನೇ ತಾರೀಕು ಪತ್ರ ಬರೆದಿರ್ತಾರೆ. ಆದರೆ ಇವಾಗ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಆದರೂ ಕೂಡ ಇನ್ನೂ ವರದಿ ಬಂದಿರೋದು ಜನಗಳಿಗೆ ತಿಳಿಸ್ಕೊಟ್ಟಿಲ್ಲ. ಇದು ಅವರೇ ಬರೆದಿರ್ತಕ್ಕಂಥ ಒಂದು ಪತ್ರನ ಪೊಲೀಸ್ ಅಧೀಕ್ಷಕರು, ಪೊಲೀಸ್ ಅಧೀಕ್ಷಕರ ಕಚೇರಿ ದಕ್ಷಿಣ ಕನ್ನಡ ಜಿಲ್ಲೆ ಇವರಿಗೆ ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರು ನಾಗಲಕ್ಷ್ಮಿ ಚೌಧರಿ ಮೇಡಮ್ ಅವರು ಪತ್ರ ಬರೆದಿರ್ತಾರೆ. ಏಳು ದಿನದ ಒಳಗಡೆಗಾಗಿ ನಮಗೆ ವರದಿಯನ್ನು ಕಳಿಸ್ಕೊಡಬೇಕು ಅಂತಂದೇಳಿ ಪತ್ರ ಬರೆದಿರ್ತಾರೆ. ಆದರೆ ಇವಾಗ ಹದಿನಾಲ್ಕನೇ ತಾರೀಕಿಂದ ಕೊಟ್ಟಿರೋದು ಹದಿನಾಲ್ಕು ಆಯಿತು, ಹದಿನಾಲ್ಕರಿಂದ ಇಪ್ಪತ್ನಾಲ್ಕು, ಅದರಲ್ಲಿ ಎರಡು ದಿನ ಹೋದರೂ ಕೂಡ ಎಂಟು ದಿನ ಆಯಿತು. ಎಂಟು ದಿನ ಆಗಿ ಹದಿನಾಲ್ಕು ಹದಿನೈದು ದಿವಸ ಆದರೂ ಕೂಡ ಇನ್ನೂ ವರದಿ ಬಂದಿಲ್ವಾ? ಅಂದರೆ ಇಷ್ಟು ನಿಧಾನನ ಹಂಗಾರೆ ಸರ್ಕಾರಿ ಈ ಪೊಲೀಸ್ ಇಲಾಖೆ ಇಷ್ಟೊಂದು ನಿಧಾನನಾ? ಯಾಕೆ ಇವರು ಮತ್ತೆ ತಿರ್ಗಾ ವರದಿ ಕೇಳಿಲ್ಲ? ಏಳು ದಿನ ಆದಮೇಲೆ ಎಸ್ ಐ ಟಿ ತನಿಖೆ ಮಾಡ್ತಾಯಿದ್ರೆ ಮಾಡ್ಕೊಳ್ಳಿ, ಆದರೆ ಎಸ್ ಐ ಟಿ ಅವ್ರು ಬೇರೆ, ಇವರೇ ಬೇರೆ ಅಲ್ವಾ? ಪೊಲೀಸ್ ಇಲಾಖೆನೇ ಬೇರೆ, ಎಸ್ ಐ ಟಿನೇ ಬೇರೆ ಇರುತ್ತೆ. ಯಾಕೆ ಇವ್ರು ಇನ್ನೂ ವರದಿ ಕೇಳಿಲ್ಲ? ಬರೀ ಪತ್ರ ಬರೆದ್ಬಿಟ್ಟು ಕೂತ್ಕೊಂಬಿಡೋದು, ಬರೀ ವಿಡಿಯೋ ಮಾಡಿಬಿಟ್ಟು ಮಾಡಿಬಿಟ್ರಲ್ಲ ಮೇಡಮರೇ. ನೀವು ಬರೆದಿರೋ ಪತ್ರ ಇದು ನೋಡಿ, ಮಹಿಳಾ ಆಯೋಗದ್ದು ನೀವು ಬರೆದಿರುವ ಪತ್ರನೇ ಇವತ್ತು ನಮ್ಮ ಕೈ ಇದು ತಗೊಂಡಿದ್ದು. ನೀವು ಬರೆದಿರೋದು ಓದ್ತೀನಿ, ಗೊತ್ತಾಯ್ತಾ? ಇಷ್ಟು ದಿನ ಆದರೂ ಕೂಡ ನೀವು ತಗಸ್ಕೊಂಡಿಲ್ಲ. ವಿಷಯ ವರದಿ ನೀಡುವಂತೆ ಕೋರಿ ಸಮೂಹ ಮಾಧ್ಯಮಗಳ ವರದಿ ಉಲ್ಲೇಖ. ಮೇಲಿನ ವಿಷಯ ಮತ್ತು ಉಲ್ಲೇಖ ಸಂಬಂಧಿಸಿದಂತೆ ಧರ್ಮಸ್ಥಳದ ಭಾಗದಲ್ಲಿ ನೂರಾರು ಶವಗಳನ್ನು ಊತಿರುವುದಾಗಿ ವ್ಯಕ್ತಿಯೊಬ್ಬರು ನ್ಯಾಯಾಲಯದಲ್ಲಿ ಹೇಳಿಕೆಯನ್ನು ದಾಖಲಿಸಿದ್ದಾರೆ. ದಿನಾಂಕ ಹನ್ನೆರಡು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಟೈಮ್ಸ್ now ಮತ್ತಿತರ ಮಾಧ್ಯಮಗಳು ಮನುಷ್ಯರೊಬ್ಬರ ತಲೆಬುರುಡೆ ದೊರಕಿದ ಬಗ್ಗೆ ಹಾಗೂ ನಾಪತ್ತೆಯಾದ ವೈದ್ಯಕೀಯ ವಿದ್ಯಾರ್ಥಿನಿಯೊಬ್ಬರ ಬಗ್ಗೆ ಕುಟುಂಬದವರ ಹೇಳಿಕೆಯ ವರದಿ ಪ್ರಸಾರವಾಗಿರುವುದನ್ನು ಆಯೋಗವು ಗಂಭೀರವಾಗಿ ಪರಿಗಣಿಸಿದೆ. ಈ ಮಾಧ್ಯಮ ವರದಿ ಮತ್ತು ಶವಗಳನ್ನು ಉತ್ ಊತಿರುವ ವ್ಯಕ್ತಿಯ ಹೇಳಿಕೆಯು ಕಳೆದ ಇಪ್ಪತ್ತಕ್ಕೂ ಹೆಚ್ಚು ವರ್ಷ ಗಂಭೀರ ಸ್ವರೂಪದ ದೌರ್ಜನ್ಯ, ಹತ್ಯೆ, ಅತ್ಯಾಚಾರ, ಅಸ್ವಾಭಾವಿಕ ಸಾವು ಸಾವು ಮತ್ತು ನಾಪತ್ತೆ ಪ್ರಕರಣಗಳು ಹಲವು ಮಹಿಳೆಯರ, ವಿದ್ಯಾರ್ಥಿನಿಯರ ಮೇಲೆ ನಡೆದಿರುವ ಬಗ್ಗೆ ಹೇಳಲಾಗಿದೆ. ಅನೇಕ ಕುಟುಂಬಗಳು ತಮ್ಮ ಮಕ್ಕಳು ನಾಪತ್ತೆ, ಸಾವಿನ ಪ್ರಕರಣ ದಾಖಲು ಪೊಲೀಸ್ ಠಾಣೆಗೆ ಹೋದಾಗ ಸಿಬ್ಬಂದಿಗಳು ಸೂಕ್ತವಾಗಿ ಸ್ಪಂದಿಸಿಲ್ಲ ಎಂದು ಕೂಡ ಆರೋಪ ಮಾಡಿರುತ್ತಾರೆ. ಹಾಗಾಗಿ ಧರ್ಮಸ್ಥಳದ ವ್ಯಾಪ್ತಿಯಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ಎಷ್ಟು ಮಹಿಳೆಯರು ಮತ್ತು ವಿದ್ಯಾರ್ಥಿನಿಯರು ನಾಪತ್ತೆಯಾಗಿದ್ದಾರೆ, ಅದರಲ್ಲಿ ಎಷ್ಟು ಜನರ ಪತ್ತೆ ಮಾಡಲಾಗಿದೆ, ಪತ್ತೆ ಮಾಡಲಾಗದ ಪ್ರಕರಣಗಳು ಎಷ್ಟು, ಅಸ್ವಾಭಾವಿಕವಾದ ಸಾವು, ಕೊಲೆ ಪ್ರಕರಣಗಳಲ್ಲಿ ಕೈಗೊಂಡ ಕ್ರಮ ಮತ್ತು ಅತ್ಯಾಚಾರ ಪ್ರಕರಣಗಳ ವಿವರವನ್ನು ಈ ಪತ್ರ ತಲುಪಿದ ಏಳು ದಿನಗಳೊಳಗೆ ಮಹಿಳಾ ಆಯೋಗಕ್ಕೆ ಆಯೋಗಕ್ಕೆ ಕಳಿಸದಂತೆ ಕೋ ಕಳಿಸುವಂತೆ ಕೋರುತ್ತೇನೆ. ಏಳು ದಿನಗಳ ಒಳಗಡೆ ನೋಡಿ, ಹದಿನಾಲ್ಕನೇ ತಾರೀಕು ಇವರು ಪತ್ರ ಬರೆದಿರ್ತಾರೆ. ಅಂದರೆ ಪತ್ರ ಇನ್ನು ಮೋಸ್ಟ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಪೊಲೀಸ್ನವ್ರಿಗೆ ತಲುಪಿಲ್ಲ ಅನಿಸುತ್ತೆ. ಇನ್ನು ಮೋಸ್ಟ್ಲಿ ಬರೀ ಇವರು ಮಾತ್ರ ಬರೆದು ಕಳಿಸಿದ್ದಾರೆ, ಅವ್ರಿಗೆ ತಲುಪಿದೆಯಲ್ಲ ಗೊತ್ತಿಲ್ಲ. ಆದರೆ ಮೇಡಮ್ ಅವ್ರೆ, ನೀವು ಕೂಡ ಎಚ್ಚರಿಸಬೇಕು. ಬೇ ಒಂದು ಸತಿ ಕೊಟ್ಬಿಟ್ಟು ಸುಮ್ಮನಾಗೋದಲ್ಲ, ಬರೇ ಒಂದು ಸತಿ ಹೋಗಿ ವಿಡಿಯೋ ಮಾಡಿ ಫೇಸ್ಬುಕ್ ಹಾಕ್ಬಿಟ್ರೆ ಮುಗಿದು ಅಲ್ಲ. ಯಾಕಂದರೆ ಒಂದು ಜವಾಬ್ದಾರಿ ಇರುವ ಸ್ಥಾನದಲ್ಲಿ ನೀವು ಇರೋರು ಅಧ್ಯಕ್ಷರು, ಮಹಿಳಾ ಆಯೋಗದ ಅಧ್ಯಕ್ಷರು. ಯಾಕಂದರೆ ಇದುವರೆಗೂ ಯಾರೂ ಕೂಡ ಈ ಥರ ಕೆಲಸ ಮಾಡದಿರ್ತಕ್ಕಂಥ ಒಂದು ಅದ್ಭುತವಾದ ಕೆಲಸಗಳನ್ನು ಮಾಡ್ತಾರೆ ಅಂತ ಜನಗಳು ಹೇಳ್ತಾ ಇದ್ದಾರೆ. ನಾನು ಹೇಳ್ತಾ ಇಲ್ಲ, ಜನಗಳು ತುಂಬ ಒಳ್ಳೆಯವರು, ತುಂಬ ಕೆಲಸ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಆದರೆ ನಾವೇನು ನೋಡಿದೀವಿ ಅಂದರೆ, ನೀವು ಹೋಗಿ ಯಾವ ಊರಿಗೆ ಹೋಗಿರ್ತೀರಿ, ಯಾವ ತಾಲೂಕಿಗೆ ಹೋಗಿರ್ತೀರಿ, ಯಾವ ಜಿಲ್ಲೆಗೆ ಹೋಗಿರ್ತೀರಿ, ಅಲ್ಲಿ ವಿಡಿಯೋ ಮಾಡ್ಕೊಂಬರ್ತೀರಿ, ಅದನ್ನು ಅಪ್ಲೋಡ್ ಮಾಡ್ತೀರಿ ಅಷ್ಟೇ. ಆದರೆ ತಪ್ಪು ನಡೆದಿರುತ್ತೆ, ಎಲ್ಲ ಕಣ್ಣಿಗೆ ಕಂಡ್ರೂ ಕೂಡ ನಿಮಗೆ ಅಧಿಕಾರ ಇದ್ದರೂ ಕೂಡ ಅಲ್ಲಿರ್ತಕ್ಕಂಥ ತಪ್ಪು ಮಾಡಿರೋ ಅಧಿಕಾರಿಗಳನ್ನು ಯಾಕೆ ನೀವು ಡಿಸ್ಮಿಸ್ ಮಾಡಲ್ಲ, ಯಾಕೆ ಅವರನ್ನು ವಜಾ ಮಾಡೋಕ್ಕಾಗಲ್ಲ ನಿಮ್ಮ ಕೈಲೇ? ಆ ಮಾಡ್ಬೋದಲ್ಲ. ಬರೀ ವಿಡಿಯೋ ಮಾಡಿಬಿಟ್ರೆ, ರೀಲ್ಸ್ ಮಾಡಿ ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಹಾಕ್ಬಿಟ್ರೆ ನ್ಯಾಯ ಸಿಗೋದಿಲ್ಲ ಮೇಡಮ್. ಇದು ಪ್ರಚಾರ ಅಂತಾರೆ. ಇವತ್ತು ನಮ್ಮ ದೇಶದಲ್ಲಿ ಪ್ರಧಾನಿ ಹಿಂದೆ ಯಾವ ರೀತಿ ಇವು ಕ್ಯಾಮ್ರಾಗಳು ಹೋಗ್ತಾವೋ ಅದೇ ರೀತಿ ಇವತ್ತು ನೀವು ಯಾವುದೇ ಕೆಲಸನೂ ವಿಡಿಯೋ ಇಲ್ದಂಗೆ ಮಾಡ್ತಾ ಇಲ್ಲ. ಅದಕ್ಕೋಸ್ಕರನೇ ನಾವು ನಿಮ್ಮನ್ನು ಪ್ರಶ್ನೆ ಮಾಡ್ತಾ ಇದ್ದೀವಿ. ಸಾರ್ವಜನಿಕರ ಪರವಾಗಿ ನಾವು ನಿಮ್ಮನ್ನು ಪ್ರಶ್ನೆ ಮಾಡ್ತಾ ಇದ್ದೀವಿ. ಎಲ್ಲಿಗೆ ಹೋದ್ರೂ ಕೂಡ ಕ್ಯಾಮ್ರಾ ಇಲ್ದಂಗೆ ಹೋಗಲ್ಲ. ನಮ್ಮ ದೇಶದ ಪ್ರಧಾನಮಂತ್ರಿಗಳು ಯಾವ ರೀತಿ ಮಾಡ್ತಾ ಇದ್ದಾರೋ, ಅವರಿಂದ ಕ್ಯಾಮ್ರಾಗಳು ಹೋಗ್ತಾವೋ ಅದೇ ರೀತಿ ನೀವು ಎಲ್ಲಿಗಾರ ಹೋಗಲಿ, ಯಾವ ತಾಲೂಕರ ಹೋಗಿ, ಯಾವ ಸ್ಕೂಲ್ಗಾರ ಹೋಗಿ, ಯಾವ ಆಸ್ಪತ್ರೆಗಾರ ಹೋಗಿ, ನಿಮ್ಮ ಹಿಂದೆಗಡೆ ಮೊಬೈಲ್ ಕಾರ್ ಇಳಿಯೋದ್ರಿಂದ ಹಿಡಿದು ಅಲ್ಲಿ ಹೋಗಿ ಸನ್ಮಾನ ಮಾಡಿಸ್ಕೊಂಡ್ರಿಂದ ಮತ್ತೆ ವಾಪಸ್ ಕಾರ್ ಹತ್ತಿ ಟಾಟಾ ಬಾಯ್ ಅಂತ ಹೇಳಿ ಹೋಗ್ತಿರಲ್ಲ, ಅಲ್ಲಿವರೆಗೂ ಕೂಡ ವಿಡಿಯೋ ಮಾಡಿರೋದು ನಾವು ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ನಿಮ್ಮ ಇನ್ಸ್ಟಾಗ್ರಾಮ್ ನಿಮ್ಮ ಪೇಜಲ್ಲ ನೋಡಿರ್ತೀವಿ. ಅದರಿಂದ ನಿಮ್ಮನ್ನು ಪ್ರಶ್ನೆ ಮಾಡುವ ಹಕ್ಕು ನಮಗೆ ಸಂವಿಧಾನದಲ್ಲಿ ಇದೆ. ಅದರಿಂದ ನಾವು ನಿಮ್ಮನ್ನು ಪ್ರಶ್ನೆ ಮಾಡ್ತೀವಿ. ಬರೀ ಕೆಲಸಗಳು ವಿಡಿಯೋ ಮಾತ್ರ ಸೀಮಿತ ಆಗಬಾರ್ದು, ವಿಡಿಯೋಗೆ ಮಾತ್ರ ಸೀಮಿತ ಆಗಬಾರ್ದು. ಕೆಲಸ ಆಗಬೇಕು, ಕೆಲಸ ಮಾಡಿ ತೋರಿಸ್ಬೇಕು. ಯಾಕಂದ್ರೆ ಅಧಿಕಾರನ ಇರೋದನ್ನ ಅದನ್ನು ಆರಾಮಾಗಿ ಈ ಥರ ಸುತ್ತಾಡ್ಕೊಂಡು ವಿಡಿಯೋ ಮಾಡ್ಕೊಂಡು ಕಳೆಯೋದಲ್ಲ ಮೇಡಮರೇ. ಯಾಕಂದ್ರೆ ನೀವು ಓದಿರೋರು, ನಾವು ಓದಿಲ್ಲ. S S L C fail ಆಗಿರೋ ನಾವು, ಹತ್ತನೇ ತರಗತಿ ನಾವು ಫೇಲ್ ಆಗಿರೋದು. ಆದರೂ ಕೂಡ ಹತ್ತನೇ ತರಗತಿ ಫೇಲ್ ಆಗಿದ್ದರೂ ಕೂಡ ನಮ್ಮ ಡಾಕ್ಟರ್ ಬಿ ಆರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬರೆದಿರ್ತಕ್ಕಂಥ ಸಂವಿಧಾನದಲ್ಲಿ ನಮಗೂ ಕೂಡ ಪ್ರಶ್ನೆ ಮಾಡುವ ಹಕ್ಕು ಪ್ರತಿಯೊಬ್ಬ ಪ್ರಜೆಗೂ ಇದೆ. ಅದರಿಂದ ನಾವು ನಿಮ್ಮನ್ನು ಪ್ರಶ್ನೆ ಮಾಡ್ತಾ ಇದ್ದೀವಿ. ಇದಕ್ಕೆ ಉತ್ತರ ಇನ್ನೂ ಬಂದಿಲ್ಲ, ಬರಂಗೆ ಮಾಡ್ಕೊಳ್ಳಿ ಅಂತಂದೇಳಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಯಾಕಂದರೆ ನೀವು ಬರೆದಿರುವ ಪತ್ರ ದಕ್ಷಿಣ ಕನ್ನಡ ಜಿಲ್ಲೆ ಪೊಲೀಸ್ ಅಧೀಕ್ಷಕರಿಗೆ, ದಯವಿಟ್ಟು ಆ ಉತ್ತರಕ್ಕೋಸ್ಕರ ಕಾಯ್ತಾ ಇರ್ತೀವಿ. ಯಾವಾಗ ಕೊಡ್ತೀರೋ ಗೊತ್ತಿಲ್ಲ. ನಮಸ್ಕಾರ ಮೇಡಮ್, ಧನ್ಯವಾದಗಳು, ಒಳ್ಳೆಯದಾಗಲಿ. ಇದೇ ರೀತಿ ಹೋದ ಕಡೆ ಎಲ್ಲ ವಿಡಿಯೋಗಳು ಮಾಡ್ಕೊಂಡು ಹಾಕ್ರಿ ಅಂತ ಕೇಳ್ಕೊತಾ ಇದ್ದೀನಿ.